ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರ್ನಾಟಕದ ಜನತೆಗೆ ಚೇತಕ್ ಟಿವಿಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭೆ ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಪ್ರಚಾರ ನಿಮಿತ್ತವಾಗಿ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಶ್ರೀ ಸುರೇಶ್ ಐಹೊಳೆಯವರ ಸ್ವಗೃಹ ಅಪ್ಪ ಅಮ್ಮ ನಿಲಯಕ್ಕೆ ಕರ್ನಾಟಕದ ಸರ್ಕಾರದ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಆಗಮಿಸಿದರು. ಐಹೊಳೆಯವರ ಕುಟುಂಬದ ಪರವಾಗಿ ಹಾಗೂ ಕುಡಚಿ ಮತಕ್ಷೇತ್ರದ ಎಲ್ಲ ಹಳ್ಳಿಗಳಿಂದ ಆಗಮಿಸಿದ ಮಾದಿಗ ಬಾಂಧವರ ಪರವಾಗಿ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನು ಶ್ರೀ ಸುರೇಶ್ ಐಹೊಳೆಯವರು ಹಾಗೂ ಚಿಕ್ಕೋಡಿ ಮಾದಿಗ ಸಮಾಜದ ಮುಖಂಡರಾದ ವಿನೋದ್ ಗಸ್ತೆಯವರು ಸತ್ಕರಿಸಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಐಹೊಳೆಯವರು ಮಾತನಾಡಿ, ಚಿಕ್ಕೋಡಿ ಲೋಕಸಭೆಯ ಎಂಟು ಮತಕ್ಷೇತ್ರದಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಇರುವ ಮಾದಿಗ ಬಾಂಧವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕೆಂದು ಹಾಗೂ ಯಾವುದಾದರೂ ಆಗಮ ಮಂಡಳಿಗೆ ಮಾದಿಗರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕೆಂದು ಮನವಿ ಮಾಡಿದರು. ಹಿಂದುಳಿದ ಜನಾಂಗವನ್ನು ಮುನ್ನಡೆಗೆ ತರುವಂತೆ ಕಾರ್ಯ ಆಗಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಸ್ ಪಿ ಘಾಟ್ಗೆ, ಗಿರೀಶ್ ದರೂರ್, ಮಹೇಶ್ ಐಹೊಳೆ, ಬಾಪು ಜಮಾದಾರ್, ವಿನಾಯಕ್ ಪೋಳ್, ಮುರಳಿ ಧಾವಣೆ ಹಾಗೂ ಡಾಕ್ಟರ್ ಹೊಸ್ಮನಿ, ಮಾರುತಿ ಮಾದರ್, ವಸಂತ್ ಕಂಬಾರ್, ವಿನೋದ್ ಗಸ್ತೆ, ರಾಹುಲ್ ಐಹೊಳೆ, ಸಂಜು ಐಹೊಳೆ, ಶಿವಾನಂದ್ ಐಹೊಳೆ ಹಾಗೂ ಮಾದಿಗ ಬಾಂಧವರನ್ನು ಮಹಾಂತೇಶ್ ದಂಗ್, ಮಲ್ಲಿಕಾರ್ಜುನ್ ಹಕ್ಯಾಗೋಳ್. ವರದಿಗಾರರು ವಿನೋದ್ ಗಸ್ತೆ. ನಿತ್ಯ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Chetak TV, ವಾಣಿ Belagavi.
ತನ್ನು ಜಾರಕಿಹೊಳಿ ಸಾಮ್ರಾಜ್ಯವನ್ನು ಕಟ್ಟಿ ಕರ್ನಾಟಕ ರಾಜ್ಯದಲ್ಲೇ ಸಾಧನೆಗೈದು ಕರ್ನಾಟಕದ ಪ್ರತಿಯೊಬ್ಬ ವ್ಯಕ್ತಿಗಳು ಸರ್ಕಾರ ಹುಬ್ಬೇರಿಸುವಂತೆ ಮಾಡಿದಂತ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರೇ, ಮಾಜಿ ಶಾಸಕರಾದಂತ ಎಸ್ ಪಿ ಘಾಟ್ಗೆ ಸಾಹೇಬ್ರೆ ಹಾಗೂ ಇಲ್ಲಿ ಸೇರಿದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ, ಮತದಾರ ಬಾಂಧವರೇ, ಬಹುಶಃ ಇವತ್ತಿನ ದಿನ ನಾವು ಸಾಹುಕಾರವರಿಗೆ ಒಂದು ಮಾತು ಕೊಡ್ಬೇಕಾಗಿದೆ. ಏನ್ ಮಾತಪ್ಪ ಅಂತಂದ್ರೆ, ಇಲ್ಲಿ ಸೇರುವ ಎಲ್ಲ ಜನರು ನಾವು ಸಾಹುಕಾರ ಅವರಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಾಕಷ್ಟು ಅವರಿಂದ ಕೆಲಸ ತೆಗೆದುಕೊಂಡಿದ್ದೀವಿ. ಆದ್ರೆ ಆ ಕೆಲಸದ ಪ್ರತ್ಯುತ್ತರವಾಗಿ ನಾವು ಸಾಹುಕಾರಗಳಿಗೆ ಏನೂ ಕೊಟ್ಟಿಲ್ಲ. ಈಗ ನಮ್ಗೆ ಸುವರ್ಣ ಅವಕಾಶ ಬಂದದ.